ಸಕಲೇಶಪುರ ಭಾಗದಲ್ಲಿ, ಸಕಲೇಶಪುರ ಮತ್ತು ಆಲೂರು ಈ ಭಾಗದಲ್ಲಿ ಕೆಲವು ಆನೆಗಳು ಮತ್ತೆ ತೊಂದರೆ ಕೊಡ್ತಾ ಇದೆ ಜನರಿಗೆ, ತಮ್ಮೆಲ್ಲರಿಗೆ ಗೊತ್ತಿದೆ. ಆದ್ದರಿಂದ ಮತ್ತೆ ನಾವೀಗ ವಡೂರಿನಲ್ಲಿ ನಾವು ಆನೆ ಕ್ಯಾಂಪ್ ಹಾಕಿದ್ದೀವಿ. 6 ಆನೆಗಳು ಬಂದಿದೆ ನಮ್ಮ ಸಾಕಾನೆಗಳು. ಸೊ ನಾವು ಇವತ್ತು ಒಂದು ಆನೆನೂ ಹಿಡಿದಿದ್ದೀವಿ ಇಲ್ಲಿ. ಈಗ ನಾವು 2-3 ಆನೆಗಳು ಇನ್ನೂ ಏನೋ ಇರ್ತವೋ ಫ್ಯೂಚರ್ನಲ್ಲಿ ನಮಗೆ ಫೀಲ್ಡ್ನಲ್ಲಿ ಬಂದಿದ್ದ ಪ್ರಕಾರ ಇನ್ನೊಂದು 3-4 ಆನೆಗಳು ಇನ್ನೂ ಹಿಡೀಲಿಕ್ಕೆ ಅವಶ್ಯಕತೆ ಇದೆ. ಮತ್ತೆ ಮತ್ತೆ ಜನರ ಆವಾಸದಲ್ಲಿ ಬಂದದ್ದು, ಮತ್ತು ಪ್ರಾಪರ್ಟೀಸ್ని ಮಾಡೋದು, ಮತ್ತು ಚಾರ್ಜ್ ಮಾಡೋದು, ಇದೆಲ್ಲ ಆಗ್ತಾಯಿದೆ. ಆದ್ದರಿಂದ ಇದು ಈಗ ನಾವು ಸ್ಟಾರ್ಟ್ ಮಾಡಿದ ಪ್ರೊಸೀಜರ್ನಲ್ಲಿ ನಾವು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ ಆನೆಗಳು. ಅದರೆಲ್ಲ ನಮ್ಮದು ಉದ್ದೇಶ ಅಷ್ಟೇ, ಈ ಭಾಗದಲ್ಲಿ ಮತ್ತೆ ಮತ್ತೆ ಈಗ ಆನೆ ಸಾವು ಆಗಬಾರದು ಅಂತ. ಇದ್ರ ಜೊತೆಗೆ ನಾವು ಸಾಕಷ್ಟು ಪರ್ಮನೆಂಟ್ ಸೊಲ್ಯೂಷನ್ಗಳನ್ನು ನಾವು ಹುಡುಕ್ತಾ ಇದ್ದೀವಿ. ಮತ್ತು ಚಿಕ್ಕಮಗಳೂರಿನಲ್ಲಿ ನಾವು ಸಾಫ್ಟ್ ಸೆಂಟರ್ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿಂದ ಆನೆಗಳನ್ನೇ ಸ್ಥಳಾಂತರ ಮಾಡಬೇಕು ಎಲ್ಲ ಆನೆಗಳನ್ನ ಅನ್ನೋದನ್ನು ಬೇಡಿಕೆ ಇತ್ತು, ಶುರು ಮಾಡಾಯಿತು, ಕೆಲಸ ರನ್ನಿಂಗ್ನಲ್ಲಿದೆ. ವಿತಿನ್ 20-30 ಡೇಸ್ನಲ್ಲಿ ನಾವು ಫುಲ್ ಫ್ಲೆಡ್ಜ್ನಲ್ಲಿ ಇಲ್ಲಿ ಕೆಲಸ ಮಾಡ್ತೀವಿ. ವೆಹಿಕಲ್ಸ್ನು ಆಲ್ರೆಡಿ ನಾವು ಇಟ್ಕೊಂಡಿದ್ದೀವಿ, ಇರ್ತೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿ ನಾವು ಈ ಟ್ರ್ಯಾಕಿಂಗ್ನಲ್ಲಿ ಎನಾಲಿಸಿಸ್ಸು ಮಾಡಿ ನಾವು ಮಾಡಬೇಕು ಅನ್ನೋದು ನಿನ್ನೇನೂ ನಮ್ಗೆ ಒಂದು ಟೀಮ್ ಬಂದಿದೆ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಆನೆ ಹಿಡಿದ ಕಾರ್ಯಕ್ರಮದಲ್ಲಿ ಯೂಸ್ ಮಾಡಲಿಕ್ಕೆ ಅದೆಲ್ಲ ಇಟ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಸುಮಾರು ಒಂದು 20-21 ಇಯರ್ಸು ಆನೆ ಇದೆ. ಈಗ ಯಾಕಂದರೆ ಈ ವಯಸ್ಸಿನಲ್ಲಿನೇ ಅವರು ಈ ಆನೆಗಳು ಜಾಸ್ತಿ ಜನರಲಾಗಿ ಜಾಸ್ತಿ ವೆಂಚರಿಂಗ್ ಮಾಡ್ತವೆ, ಜನರ ಆವಾಸಗಳ ಹತ್ತಿರ ಬರೋದು, ಮತ್ತು ಸ್ವಲ್ಪ ಟೆನ್ಸ್ ಆಗೂ ಇರ್ತವೆ. ಯಾರೋ ಒಬ್ಬರು ಈಗ ತಾವು ನೋಡಿದ್ರಿ, ಭೀಮಾ 50-60 ಇಯರ್ಸ್ ಇತ್ತು, ಎಷ್ಟು ಆರಾಮಾಗಿರ್ತದೆ, ಜನರ ಜೊತೆಗೆ ಹೊಂದಾಣಿಕೆನಲ್ಲಿದೆ. ಬಟ್ ಈ ಆನಿಮಲ್ಸ್ ಏನಾಯ್ತು ಅಂದರೆ ಸ್ವಲ್ಪ ಗಾಬರಾದಲ್ಲಿರ್ತವೆ. ಆದ್ದರಿಂದ ಅದು ಜನರನ್ನೇ ಸಾಯಿಸಲಿಕ್ಕೂ ತೊಂದರೆ ಆಗ್ತದೆ ಅನ್ನೋದು ಉದ್ದೇಶದಿಂದ ಈ ಆನೆಗಳನ್ನೇ ನಾವೆಲ್ಲ ಟ್ರ್ಯಾಕ್ ಮಾಡಾಯಿತು. ಆದ್ದರಿಂದ ಇದನ್ನು ನಾವು ಈ ರೀತಿಯಲ್ಲಿ ಆನೆಗಳು ಏನೇನಿದ್ದವೋ ಎಲ್ಲ ನಾವು ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಈ ತುಂಬ ಚಿಕ್ಕ ವಯಸ್ಸಿನ ಆನೆಗಳೇ ಸ್ವಲ್ಪ ಜಾಸ್ತಿ ರಂಪಾಟ ಮಾಡ್ತಕ್ಕಂಥ, ಇನ್ನು ಹುಡುಗಾಟಿಕೆ ಅಂತ ಹೇಳ್ತಾರೆ ನೋಡಿ, ಆ ರೀತಿಯಲ್ಲಿ. ಈಗ ಮೊದಲ ಪ್ರಯತ್ನವಾಗಿ ಇವತ್ತೇ ಒಂದು ಆನೆ ಸಿಕ್ಕಿದೆ. 10 ದಿನಗಳ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಆನೆಗಳನ್ನು ಕೂಡ ಹಿಡಿತೀವಿ ಅಂತಕ್ಕಂಥ ಮಾಹಿತಿ.